ನಮಸ್ಕಾರ ರೀ ಶರಣ್ರಿ, ನಾನು ನಿಮ್ಮ ಬಾಜು ಮನೆ ಅಕ್ಕರು ಬಂದಿನಿ. ಪೇಸಲ್ ಪೇಸಲ್ ಸುದ್ದಿ ತಂದ್ರಿ. ಈ ದಿನ ಎಲ್ಲಿ ಹೋಗಿರಕ್ಕರು ಸುದ್ದಿ ಇಲ್ಲ, ಮಾತಿಲ್ಲ, ಕತಿ ಇಲ್ಲ ಅಂತ ಅಲ್ಲತ್ತೀರಿ. ಮತ್ತೇನು ಮಾಡಮಕ್ಕರು, ಇಂಥ ಬಿಸಿಲಿಗೆ ಎಲ್ಲಿ ಹೊರಗೆ ಬರೋದಾದತ್ತು, ಎಲ್ಲಿ ಕುಂದ್ರದಾದತ್ತು, ಮೊಬೈಲ್ದಾಗ ಬರ್ಲಕ್ ಸುದ್ದನಕೇನದ ಜೀವ ತಗಬಗಿನೇ ಇಟ್ಟ. ಕಲಬುರ್ಗಿ ಏನು ಬಿಸಿಲು ಅಂದ್ರೆ ಅಕ್ಕರು ಪೂರಾ ನಲ್ವತ್ತ್ಮೂರು ನಲ್ವತ್ನಾಲ್ಕು ಸೆಲ್ಸಿಯಸ್ ಬಿಸಿಲು ನಡ್ತದ. ಇಂಥ ಬಿಸಿಲಾಗ ಎಲ್ಲಿ ಬರಮಿ ಎಲ್ಲಿ ಕೂಡ ಇಂಥ ಬಿಸಿಲ ಸುದ್ನಾಗ ನಮ್ಮ ಕಲಬುರ್ಗಿ ಮಂದಿ ಚಾ ಕುಡಿಯೋದು ಬಿಡೋದು ನೋಡ್ರಿ. ಮನ್ ಹಾಗೆ ಆಯಿತು. ನಮ್ಮ ಅಣ್ಣ ನಡುವು ಬಿಸಿಲಾಗ ಬಂದು ಹೋದನು. ಐ ತಂಗಿ ಮನೆಗೆ ಹೋಗೋದ ಬರಾಮ ಹೋಗೋದೇ ಆಗಲ್ಲ ಆಗ್ಯದತ್ತ ಬಂದನು. ಬರೋಣ ಬರೋಣ ನಾ ಏನು ಕೇಳ್ಬೇಕ್ರಿ, ಅದು ನಮಗೆ ರಾಟಿನೇ ಅದಲ್ಲ. ಮತ್ತು ಚಾ ಮಾಡಲಿ ನಮ್ಮ ಕಪ್ಪ ಅಣ್ಣ ಹಣ್ಣೆ ಹಣ್ಣೆ ಬಡ್ಕೊಂಡು ನಮ್ಮ ಅಣ್ಣ. ಏನು ಏನೇನ ಇಂಥ ಬಿಸಿಲಾಗ ಚಾ ಕುಡಿತೀನಿ ಅಂತಿದ್ದಿ, ಚಾ ಮಾಡ್ತೀನಿ ಅಂತಿದ್ದಿ, ಒದಗಿದೆ ಅದ ಇಲ್ಲ, ಏನರ ಮಜ್ಜಿಗೆರ ಮಾಡು, ನಿಂಬಿಕೆ ಶರ್ಬತ್ತನ ಮಾಡು ಅಂತ ಕೇಶಂದ ಅಣ್ಣ. ಮತ್ತೇನದ ಆಯಿತು, ನಮ್ಗೆ ರಾಟಿನೇ ಅದ, ಬಂದವರಿಗೆಲ್ಲ ಚಾನೇ ಕುಡಿತದ ಮಂದಿ, ಇಂಥ ಬಿಸಿಲದ್ರ ಬಿ ಚಾನೇ ಕುಡಿತದ ತನಣ. ಅದು ಖರೆ ಅದ ಬಿಡವ್ವ. ನೋಡ್ದ ನಾ ಬರೋ ಟೈಮಿಗೆ ಇಂಥ ಬಿಸಿಲಾಗ ಏನು ನಾವು ಒಂದು ಎರಡಕ್ಕೆ ಮಂದಿ ಗಾಡಿ ನಿಂದ್ರಸ್ ನಿಂದ್ರ ಚಾ ಬಂಡಿ ಮುಂದೆ ಬಿಸಿ ಬಿಸಿ ಚಾ ಕುಡ್ಲಿತ್ತಾರ. ಹ್ಯಾಂಗೆ ಇಳಿತದ ಗಂಟ್ಲಾಗ? ಹಾಂ, ಇಂಥ ಬಿಸಿಲಿಗೆ ತಗಬಗಿ ತಗಬಗಿ ಇಟ್ಟು ಎಲ್ಲಿ ನಿಂದ್ರೋಕಾಗಲ್ದು ಕುಂದ್ರೋಕಾಗಲ್ಲ. ಅದು ಇಂಥ ಬಿಸಿಲಾಗ ಮಂದಿ ಚಾ ಕುಡಿಯೋದಂದ್ರೆ ಎಂಥ ಮಾತೇ ಇದು? ಅದ್ರಾಗ ಏನದ ಎಣ್ಣ ಹೊಸದು? ಹಾಂ, ನಮ್ಮ ಕಲಬುರ್ಗಿ ಮಂದಿಗೆ ಏನಾನ ಬಿಟ್ಟತ್ತು ಚಾ ಕುಡಿಯೋದು ಬಿಟ್ಟದ ಎಂತಾನ? ನೀ ಎಂತ ಮಾತಾಡ್ಲತ್ತಿದಿ, ಇಲ್ಲೇ ಇದ್ದಿ ಬೆಳೆದಿದ್ದಿ ನೀ ಬೇಣ. ಆವಾಗ ಈಟ ನಮ್ಮನ ಬಿಸಿಲು ಇರಲಿಲ್ಲ. ಅಟ್ಲೀಸ್ಟ್ ಬಿಸಿಲನ್ನ ನೋಡ್ಬೇಕೇನಿಲ್ಲ ತಲೆ ಮ್ಯಾಲಿಂದ ಅಣ್ಣ. ನಂಬಲ್ಲಿ ನಿಮ್ಮ ಮಜ್ಜಿಗೆ ಮಾರಿದ್ರೆ ಯಾರು ಬರಲ್ಲ, ಅಲ್ಲಿ ಒಂದು ಇಬ್ಬರು ಮೂರು ಕಾಣ್ತಾರ. ಜ್ಯೂಸಿನ ಬಂಡಿ ಮುಂದೆ ಒಂದು ಇಬ್ಬರು ಮುಂದೆ ಕಾಣ್ತಾರ. ಅದೇ ಚಾ ಬಂಡಿ ಮುಂದೆ ಪೂರಾ ಮಂದಿ ಲೈನಿಗೆ ಲೈನ್ ನಿಂತಿರ್ತದ ನಡು ಮಧ್ಯದಾಗೆ. ಯಾಕೆ ಹೇಳು? ಬಿಸಿಲು ಹತ್ತದ್ರಣ ಬಿಸಿಲು ಬಿಸಿಲಣ್ಣ ತಲೆ ನೈತದಣ್ಣ, ಒಂದು ಬಾಟಲ್ ನೀರು ಕುಡಿಯೋದು, ಕಡಕ್ ಕಪ್ ಚಾ ಕುಡಿಯೋದು. ತಲೆ ಬ್ಯಾನಿಗೆ ನಮ್ಮ ಮಂದಿ ಔಷಧಿ ಅಂದ್ರೆ ಇದು ಚಾನೇ ಮಾಡ್ಕೊಂಡದತ್ತ. ಮೊನ್ನೆ ನಮ್ಮ ದೋಸ್ತಿನೂ ಟೇಟಸ್ ಇಟ್ಟಳು, ನಲ್ವತ್ತ ನಾಲ್ಕದ ಐವತ್ತು ಬಿಸಿಲು ಡಿಗ್ರಿ ಸೆಲ್ಸಿಯಸ್ ಕರೆ ನಮಗೆ ಕುಡಿಬೇಕಲ್ಲ ಸತತ ಚಾ ಒಂದು ಕಪ್ ಆತ್ ಕೇಶಂದ. ಮತ್ತೇನು ಕೇಳ್ತಿದಿ, ಏನರ ಬಿಟ್ಟತ್ ನಮ್ಮ ಮಂದಿ ಚಾ ಕುಡಿಯೋದು ಬಿಡಲ್ಲ. ಈಗೂ ನೋಡಿ ಎಲ್ಲ ಆಫೀಸ್ದಾಗ ನಡು ಮಧ್ಯಾಹ್ನ ಇರಲಿ ಒಣ ಒಣ ಬಿಸಿಲಿರಲಿ, ಫಸ್ಟ್ ಮಧ್ಯಾಹ್ನ ಒಂದು ರೌಂಡ್ ಚಾ ಬಂದೇ ಬರ್ತದೆ. ಆ ಚಾ ಕುಡ್ಲಿಲ್ಲ ಅಂದ್ರೆ ಪೈಲೆ ಮುಂದಕ್ಕೆ ಹೋಗಲ್ಲ. ಆಟ ನಮ್ಮನ್ನ ಚಾ ಪರ್ ತಲಬದ ನಂಬಲ್ಲಿ. ಅಂತದ್ರ ನೀ ಜ್ಯೂಸ್ ಕುಡ್ರಿ ಮಜ್ಜಿಗೆ ಕುಡ್ರಿ ಅಂದ್ರೆ ಎಲ್ಲಿ ಕೇಳತತ್ ನಮ್ಮ ಮಂದಿ. ಮೊನ್ನೆಗ ನಮ್ಮ ಅಕ್ಕದು ಸೋದರ ಸೊಸೆದು ಮೊಮ್ಮಗನ ಮಗ ಹಾಗೆ ಇಡಿಯ ಮಾಡ್ಯಾದ ಮನ್ನ, ಚಾ ಕುಡಿದ್ರೆ ಏನಾಗ್ತದ ನಿಮಗೆ ಗೊತ್ತಣ್ಣ? ಏನಾಗಲ್ಲ ಯಾಕೆ ಏನ್ಯಾಕಾಗಲ್ಲ ಚಾ ಕುಡಿತೇನೆ, ಆ್ಯಸಿಡಿಟಿ ಆತ, ಗ್ಯಾಸ್ ಆಗ್ತದ, ಏನಾಗ್ತದ, ಏನ್ಯಾಕಾಗಲ್ಲ ಚಾ ಕುಡಿತೀನಿ ನಾನು. ಎಷ್ಟು ಮೈ ಮೇಲೆ ತೊಗೊಂಡು ಇಡಿಯೋ ಮಾಡ್ಯಾನವ, ಚಾ ಕುಡಿದ್ರೆ ಏನ್ಯಾಕಾಗಲ್ಲ ನಿಮಗೆ ಏನು ಮಾಡೋದಾತ? ಆದ ತ್ರಾಸು ಗೊತ್ತಾತದ, ಅದು ಮಾತು ಬ್ಯಾರೆ. ಎಲ್ಲ ಬಿಟ್ಟು ಚಾನು ಬಿಡ್ಬೇಕಾಗ್ತದ. ತಾರಾಸ್ ಚಾಲು ಆಯ್ತಂದ್ರೆ ಗಂಜಿ ಕುಡ್ದು ಗೋಳಿ ತಗೋ ಪರಿಸ್ಥಿತಿ ಬರ್ತದ. ಖರೆ ಏನು ಮಾಡ್ತಿ, ಕೇಳಲ್ಲ ಮಂದಿ. ತಾರಾಸ್ ಆದ್ಮೇಲೆ ಗೊತ್ತಾಗ್ತದಲ್ಲ, ಅಲ್ಲಿ ತನ ಬುದ್ಧಿ ಹತ್ತಲ್ಲ ಸನಿ. ಮತ್ತು ಥೋಡೆ ಮಂದಿಗೇನು ಚಾ ಕುಡಿದ್ರೆ ಸಮಾಧಾನ ಬಿದ್ದಂಗೆ. ಡಾಕ್ಟ್ರ್ ಬಾಜಪ್ತ ಬರೀತಾರ, ಚಾ ಕುಡಿಬ್ಯಾಡ ನೋಡ್ರಿ, ಆ್ಯಸಿಡಿಟಿ ಕಮ್ಮಿ ಆಗಲ್ಲ ನೋಡ್ರಿ ಅಂತ. ಅಂದ್ರೆ ಭೀ ಡಾಕ್ಟ್ರ್ ನೋಡ್ರಿ ಏನಾರ ಇದ್ರ ನಾ ಗೋಳಿನೇ ಹೆಚ್ಚಿಗೆ ಬರ್ರಿ, ಗೋಳಿ ತೊಗೊಂಡು ಚಾ ಕುಡಿತೀರ ಅಂತ ಈಕೆ ನಮ್ಮ ಕಮಲಾನ್ ಅಂತಾಕಿ. ಏನು ಹೇಳ್ತಿದಿ ಇಂತಾರಿಗೆ? ಹಾಂ, ಹಂಗಂದ್ರೆ ನಾ ಭೀ ನಿನಗೆ ಭೀ ಬಿಸಿಲಾದ ಬಂದು ತಲಿಬ್ಯಾನೆ ಗಿಲಿಬ್ಯಾನೆ ಎದ್ದದೇನೋ, ಅದಕ್ಕೆ ಕಪ್ ಚಾ ಕುಡಿ ಅಂತ ಚಾ ಮಾಡ್ಲೇನಂತ ಕೇಳ್ದ. ಯವ್ವ ನಿನ್ನ ಚಾಗ ನಿನ್ನ ಪಾದಕ್ಕೆ ಶರಣ, ಒಂದು ಕಪ್ ಮಜ್ಜಿಗೆ ಬಿಜ್ಜಿಗೆ ಆಯ್ತಂದ್ರೆ ತೊಗೊಂಡ್ ಬಾ, ಅದೇ ಪಾಕೆಟ ಮಜ್ಜಿಗೆ ಉಣ್ತಿರಲ್ಲ ನೀವು, ಅದೇ ಕುಡು, ಮತ್ತೇನು ಮಾಡಿ ಕೊಡು, ತಣ್ಣಗೆ ಮಾಡ್ಕೊತೀನಿ ಹೊಟ್ಟೆ ಅಂತಂದ್ರು ರೀ. ಕೇಟ್ ನಮ್ಮನ್ನ ಆಯ್ತಕ್ಕರು. ಹ್ಞೂ ನಮ್ಮ ಕಡೆ ಮತ್ತು ಹೊರಾನ್ ಬಂದೋರಿಗೆ ಬಿಸ್ಲಾನ್ ಬಂದೋರಿಗೆ ಚಾ ಕೇಳಿಲ್ಲ ಅಂದ್ರೆ ಅವ್ರದ್ದೇನು ಪದ್ಧತಿ, ಬಂದೋರಿಗೆ ಒಂದು ಕಪ್ ಚಾ ಕುಡ್ರಿ ಈ ಕಡಿನ ಮಂದಿ ತಲಿಬ್ಯಾಡಿ ಎದಕ್ಕೆ ಬತ್ತು ಏಟಿದ್ದು ಏನಂತ ಬೈತಾರ. ಅದಕ್ಕೆ ಫಸ್ಟ್ ಬರೋಣ ಚಾನೇ ಮಾಡ್ಲಿಕ್ಕೆ ನಿಂದಿರ್ತೇವೆ ನಾವು ಆತ. ಮತ್ತೆ ಹೇಳ್ದನ ಮತ್ತೇನು ಕೇಳ್ತೀರಕ್ಕರು, ಆಟ್ರಾಗೆ ನಮ್ಮದು ಸರ್ಸತ್ತಿನ ಬಂದಳು, ಅಣ್ಣವ್ರು ಯಾವಾಗ ಬಂದಾರ ಹೀಗೆ ಬಂದಾರೇನೋ ಅಂದು ಆಕಿನೂ ಏನು ಅನ್ಬೇಕ್ರಿ, ಬಾಳ್ರ ಅಣ್ಣವ್ರೇ ಒಂದು ಕಪ್ ಚಾ ಕುಡ್ದು ಹೋಗಕತ್ತೀರಿ ಅಂದ್ರು. ತಲಿಬೇಡಿ ಅತ್ತ ಮತ್ತೆ ಅವಾಗ ಗಪ್ಪಗಾರ ಅದನ್ರಿ ಒಳಗೆ ಮುಸು ಮುಸು ನಾಕೋತ. ಹಾಂ, ಆಮೇಲೆ ಬಂದು ಕೇಳ್ತಾಳೆ ಆಕಿ ನನಗೆ ಅಡುಗೆ ಮನೆಗೆ ಯಾಕೆ ನಗ್ಲಿಕತ್ತೀನಿ ನಿಮ್ಮ ಅಣ್ಣ ಅಂತ. ನಾ ಹೇಳ್ತೇನೆ ನಡಿ ನಿನಗೆ ಆಮೇಲೆ ತಕ್ಕಿ ಕಾಳ್ಕೊಟ್ರಿ. ಕೀಟ ಆಯ್ತಕ್ಕರು ಸುದ್ದಿ ಕಿದಾ ನೋಡ್ರಿ ಹತ್ರ ಸುದ್ದಿ ನಾ ಹೇಳ್ಬೇಕಂದಿದ್ದು ಅಂದಾಗ ಬರ್ತೀನಿ ಅಕ್ಕರು. ಇಂಥದಾಗ ಕೀಟ ನಿಮಿಷ ಕೂತು ಮಾತಾಡ್ಬೇಕಂದ್ರೆ ಭೀ ನಮಗೆ ಧಗಿ ಅಂದ ಧಗಿ ಬಿಡ್ಲತ್ತು. ಅದಕ್ಕೆ ನಾ ಭೀ ಹೋಗಿ ಒಂದು ಕಪ್ ಚಾ ಕುಡ್ದು ಬರ್ತೀನಿ, ನೀವು ರೆಡ್ ಪೇಜ್ ನೋಡ್ಕೋತೇರಿ.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.